ವೀಕ್ಷಕರೇ, ಹೇಗಿದ್ದೀರಿ ಎಲ್ಲ? ನಾನು ನಿಮ್ಮ Atmiyavaaniಯ ಸುಕುಮಾರ್. ನಾನಿವತ್ತು ಕೇಂದ್ರ ಸರ್ಕಾರದ ಒಂದು ಯೋಜನೆ ಶಿರಾ ತಾಲೂಕಿನಲ್ಲಿ ವಿಫಲ ಆಗ್ತಾ ಇರೋದ್ರ ಬಗ್ಗೆ ಗಮನ ಹರಿಸೋದಕ್ಕೆ, ನಿಮ್ಮೆಲ್ಲರೂ ಗಮನ ಸೆಳೆಯೋದಕ್ಕೆ ಬರ್ತಾ ಇದ್ದೀನಿ. ಯಾವುದಪ್ಪ ಅದು ಅಂದರೆ, ಈಗ ಬಡಬಗ್ಗರಿಗಾಗಿ ಆಯುಷ್ಮಾನ್ ಭಾರತ್ ಕೇಂದ್ರ ಸರ್ಕಾರ ಹಾಗೂ ಆರೋಗ್ಯ ಕರ್ನಾಟಕ ಅಂತೇಳಿ ಕಾರ್ಡ್ ತಂದು ಸಹ ಆಸ್ಪತ್ರೆಗೆ ಹೋಗ್ತಿದ್ದಕ್ಕಂಥ ಬಡಬಗ್ಗರಿಗೆಲ್ಲ ಅನುಕೂಲ ಆಗ್ತಿತ್ತು. ಅದೇ ರೀತಿ ಜನೌಷಧಿ ಮಳಿಗೆಗಳನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಿತ್ತು. ಇಲ್ಲಿ ಕೇವಲ ಇಪ್ಪತ್ತು ಪರ್ಸೆಂಟ್ ಬೆಲೆಗೆ ಬಡ ಜನರಿಗೆ ಅತ್ಯುತ್ತಮ ಗುಣಮಟ್ಟದ ಔಷಧಿಗಳು ದೊರೀಲಿ ಅಂತಂದೇಳಿ ಕೇಂದ್ರ ಸರ್ಕಾರ ಜಾರಿ ಮಾಡಿದ್ದಂಥ ಈ ಜನೌಷಧಿ ಮಳಿಗೆ ಸ್ಕೀಮ್ ಶಿರಾ ನಗರದಲ್ಲಿ ವಿಫಲಗೊಂಡಿದೆ. ಸುಮಾರು ದಿನಗಳಿಂದ ಈ ಶಿರಾ ನಗರದ ಜನರಲ್ ಆಸ್ಪತ್ರೆ ಕಾಂಪೌಂಡ್ನಲ್ಲಿದ್ದಂಥ ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಮತ್ತು ಜನರಲ್ ಆಸ್ಪತ್ರೆ ಎರಡು ಆಸ್ಪತ್ರೆ ಇದ್ರೂ ಸಹ ಈ ಆಸ್ಪತ್ರೆಯ ಮಳಿಗೆಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಒಂದು ಜನೌಷಧಿ ಮಳಿಗೆ ಈಗಾಗಲೇ ತನ್ನ ಬಾಗಿಲಿಗೆ ಬೀಗವನ್ನು ಜಡ್ಕೊಂಡಿದೆ. ಹಾಗೆಯೇ ಶಿರಾ ನಗರದ ಬ್ರಾಹ್ಮಣರ ಬೀದಿ ಹತ್ರದಲ್ಲಿರುವ, ಅಂದರೆ ಕಲ್ಯಾಣ ಮಂಟಪ ಫೀಲ್ಡ್ ಎದುರಿಗೆ ಇರತಕ್ಕಂಥ ಈ ಮತ್ತೊಂದು ಜನೌಷಧಿ ಮಳಿಗೆ, ಅದು ಯಾವಾಗ ಬಾಗಿಲು ತೆರೆಯುತ್ತೋ ಯಾವಾಗ ಬಾಗಿಲು ಹಾಕುತ್ತೋ ಒಂದು ಗೊತ್ತಾಗ್ತಿಲ್ಲ. ನಾ ಕಂಡಂತೆ ಈ ಹದಿನೈದು ದಿವಸದಿಂದಲೂ ಅದು ಬಾಗಿಲು ತೆರೆದಂತಹ ಸಂದರ್ಭಗಳು ಕಾಣ್ತಾ ಇಲ್ಲ. ಈಗ ವಿಷಯಕ್ಕೆ ಬರೋಣ ಡೈರೆಕ್ಟಾಗಿ. ಸುಮಾರು ಏಳು ಎಂಟು ವರ್ಷಗಳ ಹಿಂದೆ ಸರ್ಕಾರಿ ಜನರಲ್ ಆಸ್ಪತ್ರೆ ಇದ್ದಾಗ ಇಲ್ಲಿರ್ತಕ್ಕಂಥದ್ದು ಕೇವಲ ಸರ್ಕಾರಿ ಜನರಲ್ ಆಸ್ಪತ್ರೆ ಎದುರಿಗೆ ಕೇವಲ ಎರಡು ಮೆಡಿಕಲ್ ಸ್ಟೋರ್ ಮಾತ್ರ ಇದ್ವು. ಒಂದು ಎಸ್ ಎಸ್ ಮೆಡಿಕಲ್, ಇನ್ನೊಂದು ಹನುಮಾನ್ ಮೆಡಿಕಲ್. ಆದರೆ ಈ ಜನೌಷಧಿ ಮಳಿಗೆ ಆರಂಭ ಆದಾಗ ಬಡ ಜನರಿಗೆ ಬಹಳ ಅನುಕೂಲ ಆಗಿತ್ತು. ಯಾಕೆಂದ್ರೆ ಹೊರಗಡೆ ಹದಿನೆಂಟು ಇಪ್ಪತ್ತು ರೂಪಾಯಿ ಸಿಗೋಂಥ ಮಾತ್ರ ಇಲ್ಲಿ ಒಂದು ಎರಡು ರೂಪಾಯಿ ಸಿಗುತ್ತಲ್ಲ, ಅದರಿಂದ ಜನ ಎಷ್ಟೋ ಜನ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕೆ ಅನುಕೂಲ ಆಗ್ತಿತ್ತು. ಇಲ್ಲಿ ಈ ಮೊದಲು ನಡೀತಿರ್ತಕ್ಕಂಥ ಒಂದು ಜನೌಷಧಿ ಮಳಿಗೆ ಸಾಯಂಕಾಲ ನಾಲ್ಕು ಮೂವತ್ತು ಐದು ಗಂಟೆಗೆ ತನ್ನ ಕಾರ್ಯವನ್ನು ಮುಗಿಸಿ ಬಾಗಿಲಾಗ್ತಾ ಇತ್ತು. ಕಾನೂನಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಅಂತ ತೋರಿಸ್ತಾ ಇದ್ರು. ಇದ್ರ ಬಗ್ಗೆ ನಾವು ಎಂ ಎಸ್ ಐ ಎಲ್ ಅಧಿಕಾರಿಗಳನ್ನ ಸಂಪರ್ಕಿಸಿದಾಗ ಕೇವಲ ಸಾಯಂಕಾಲ ಐದು ಗಂಟೆ ಬದಲಿಗೆ ರಾತ್ರಿ ಏಳರಿಂದ ಎಂಟು ಗಂಟೆವರೆಗೂ ಇದು ಕಾರ್ಯನಿರ್ವಹಿಸುವಂತೆ ಮಾಡ್ರಿ ಅಂತೇಳಿ ನಮ್ಮ channel M S I L ಅಧಿಕಾರಿಗಳೊಂದಿಗೆ ದೂರವಾಣಿಯಲ್ಲಿ ವಿನಂತಿಸಿಕೊಂಡಿತ್ತು. ಆಯಿತು, ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ ಅಂತ ಹೇಳಿದ್ದಂಥ ಎಂ ಎಸ್ ಐ ಎಲ್ ಇದೀಗ ನೋಡಿದ್ರೆ ಸುಮಾರು ತಿಂಗಳಿಂದಲೂ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಂಪೌಂಡಲ್ಲಿ ಇರ್ತಕ್ಕಂಥ ಜನೌಷಧಿ ಮಳಿಗೆ ಬೀಗವನ್ನು ಜಡಿದುಕೊಂಡು ಒಂದು ರೀತಿ ಸ್ಮಾರಕದಂತೆ ಕಾಣ್ತಾ ಐತೆ. ಇಲ್ಲಿ ಒಂದು ಪ್ರಶ್ನೆ ಏನಂದ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಔಷಧಿ ಕೊಡಬೇಕು, ಹಾಗೇನೆ ಅಲ್ಲಿರ್ತಕ್ಕಂಥ ಔಷಧಿಗಳನ್ನ ಇಲ್ಲದ ಇಲ್ಲತಕ್ಕಂಥ ಔಷಧಿಗಳನ್ನ ತರಿಸ್ಕೊಡೋದಕ್ಕಾಗಿನೇ ಆರೋಗ್ಯ ರಕ್ಷಾ ಸಮಿತಿ ಐತೆ. ಆರೋಗ್ಯ ರಕ್ಷಾ ಸಮಿತಿಯಲ್ಲಿ ಎ ಬಿ ಆರ್ ಕೆ ಇಂದ ಬೇಜಾನ್ ದುಡ್ಡು ಬರ್ತಾ ಇದೆ ಸರ್ಕಾರದಿಂದ. ಆದರೂ ಸರ್ಕಾರಿ ಆಸ್ಪತ್ರೆಗಳಿಂದ ಪ್ರಿಸ್ಕ್ರಿಪ್ಷನ್ ಚೀಟಿಗಳು ಹೊರಗಡೆ ಮೆಡಿಕಲ್ ಸ್ಟೋರ್ ಮುಂದೆ ರಾರಾಜಿಸ್ತಾ ಇವೆ. ಎರಡು ಇದ್ದಂಥ ಮೆಡಿಕಲ್ ಈಗ ಸರ್ಕಾರಿ ಆಸ್ಪತ್ರೆ ಮುಂದೆ ಸುಮಾರು ಆರರಿಂದ ಏಳು ಮೆಡಿಕಲ್ ಸ್ಟೋರ್ ಆಗಿದೆ. ಇದು ಯಾಕೆ ಈ ರೀತಿ ಬೆಳೀತು ಅಂತೇಳಿ ಸ್ವಲ್ಪ ನೀವು ಆಲೋಚನೆ ಮಾಡಬೇಕು. ಹಾಗೆಯೇ ಕೇಂದ್ರ ಸರ್ಕಾರದ ಒಂದು ಯೋಜನೆ ವಿಫಲ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಆ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಪಕ್ಷ ಅದನ್ನು ಗಮನಿಸಬೇಕಾಯಿತು. ಯಾಕೆ ಶಿರಾ ಬಿ ಜೆ ಪಿಲೂ ಸಹ ಈ ಜನೌಷಧಿ ಮಳಿಗೆ ವಿಷಯದಾಗಿ ನಿರ್ಲಿಪ್ತತೆ ತೋರಿಸ್ತಾ ಐತೆ. ಇಲ್ಲಿ ಜನೌಷಧಿ ಮಳಿಗೆ ಬಾಗಿಲಿಟ್ಟ ತದನಂತರದಲ್ಲಿ ಈಗ ಶಿರಾನಗರದಲ್ಲಿ ಎಲ್ಲೆಂದರಲ್ಲಿ ನಾಯಿ ಕೊಡಗಳಂತೆ ಮೆಡಿಕಲ್ ಸ್ಟೋರ್ಗಳು ಮತ್ತು ಆಸ್ಪತ್ರೆಗಳು ಎದ್ದೊಳ್ತಾವೆ. ಈ ಆಸ್ಪತ್ರೆಯ ಉದ್ಘಾಟನೆಗಳಿಗೆ ಹಾಲಿ ಮಾಜಿ ಶಾಸಕರೇ ಸಹ ಒಂದು ರೀತಿ ಪೈಪೋಟಿ ಅನ್ನೋ ಥರ ಹೋಗ್ತಾ ಇದ್ದಾರೆ. ಶಾಸಕರ ಕೈಯಿಂದಲೇ ಖಾಸಗಿ ಆಸ್ಪತ್ರೆಗಳನ್ನು ಉದ್ಘಾಟನೆ ಮಾಡಿಸ್ತಾ ಇರೋದನ್ನ ನಾವು ಪರಾಮರ್ಶಿಸಿದರೆ ಸರ್ಕಾರಿ ಆಸ್ಪತ್ರೆ ನೆಪಕ್ಕೆ ಮಾತ್ರ ಇವೆ, ನೀವು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ನಿಮ್ಮ ಪ್ರಾಣಕ್ಕೆ ಗ್ಯಾರಂಟಿ ಇಲ್ಲ, ದಯಮಾಡಿ ನಾವು ಉದ್ಘಾಟನೆ ಮಾಡುತ್ತಿರುವ ಖಾಸಗಿ ಆಸ್ಪತ್ರೆಗಳಿಗೆ ಬನ್ನಿ ಅಂತ ಕರೆಯೋ ರೀತಿ, ಅಡ್ವರ್ಟೈಸ್ ಮಾಡೋ ರೀತಿ ನನಗೆ ಕಾಣ್ತಾ ಇದೆ. ಯಾಕಂದ್ರೆ ಇಲ್ಲಿ ಜವಾಬ್ದಾರಿ ಇರತಕ್ಕಂಥ ಒಬ್ಬ ಶಾಸಕರು ಹಾಗೂ ಮಾಜಿ ಶಾಸಕರು ಖಾಸಗಿ ಆಸ್ಪತ್ರೆಗಳ ಉದ್ಘಾಟನೆಯಲ್ಲಿ ಭಾಗವಹಿಸುವುದು ಎಷ್ಟು ಸರಿ? ತಮ್ಮ ವ್ಯಾಪ್ತಿಯಲ್ಲಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪ್ರತಿಯೊಂದು ಸೌಲಭ್ಯವನ್ನು ಒದಗಿಸಿಕೊಡಬೇಕಾದ್ದು ನಿಮ್ಮ ಜವಾಬ್ದಾರಿಯಲ್ಲವೇ? ಇಲ್ಲಿ ಬಾಗಿಲು ಬಡಿದಿರುವ ಜನೌಷಧಿ ಮಳಿಗೆಯ ಬಗ್ಗೆ ಮಾಹಿತಿ ತಿಳಿದುಕೊಂಡು ಅದನ್ನ ಬಾಗಿಲು ತೆರೆಸುವ ಕಾರ್ಯ ನಿಮ್ಮದಲ್ಲವೇ ಶಾಸಕರೇ? ಹಾಗೆಯೇ ಮಾಜಿ ಶಾಸಕರುಗಳೇ ಮತ್ತು ಶಿರಾನಗರದ ಎಲ್ಲ ಪ್ರಜ್ಞಾವಂತ ರಾಜಕೀಯ ಮುಖಂಡರುಗಳೇ, ಇಲ್ಲಿ ಆಗುತ್ತಿರುವ ಅನ್ಯಾಯ ಬಡವರಿಗೆ. ಏಕೆಂದರೆ ಹತ್ತು ರೂಪಾಯಿಯಲ್ಲಿ ಮುಗಿಯುವ ಕೆಲಸಕ್ಕೆ ನೂರು ರೂಪಾಯಿಯನ್ನ ಖರ್ಚು ಮಾಡಬೇಕಾದ ಪರಿಸ್ಥಿತಿ ಬಡವರದ್ದು. ಒಂದು ಮೂಲಗಳ ಪ್ರಕಾರ ಇದೇ ಶಿರಾ ಸರ್ಕಾರಿ ಜನರಲ್ ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ಹೇಳಿಕೆಯ ಪ್ರಕಾರ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎರಡು ಸಾವಿರ ಜನ ರೋಗಿಗಳು ಹೊರರೋಗಿಗಳಾಗಿ ಇಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಎಷ್ಟು? ಎರಡು ಸಾವಿರ ರೋಗಿಗಳು. ಮತ್ತೆ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಎಷ್ಟು ಇರಬಹುದು ತಾವೇ ಲೆಕ್ಕ ಹಾಕೋಬೇಕು. ಎರಡು ಆಸ್ಪತ್ರೆಯಿಂದ ಸುಮಾರು ಒಂದು ದಿನದಲ್ಲಿ ಮೂರರಿಂದ ಮೂರುವರೆ ಸಾವಿರ ಜನಗಳು ಶಿರಾ ತಾಲೂಕಿನ ಅಕ್ಕಪಕ್ಕದ ಆಂಧ್ರ ಪ್ರದೇಶದಿಂದ, ಹಿರಿಯೂರು ತಾಲೂಕಿನಿಂದ, ಮಧುಗಿರಿ ತಾಲೂಕಿನಿಂದ, ಚಿಕ್ಕನಾಯಕನಹಳ್ಳಿ ತಾಲೂಕಿನಿಂದ ಶಿರಾ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯವೂ ಸಿಗುತ್ತೆ ಅಂತಂದೇಳಿ ಬರ್ತಾ ಇದ್ದಾರೆ. ಯಾಕೆಂದ್ರೆ ತಮ್ಮಲ್ಲಿ ಹಣ ಕೊಟ್ಟು ಖಾಸಗಿಯಲ್ಲಿ ಚಿಕಿತ್ಸೆ ಪಡೆಯಲಾಗದಂತಹ ಬಡಬಗ್ಗರು ಈ ಆಸ್ಪತ್ರೆಗೆ ಬರ್ತಾ ಇದ್ದಾರೆ. ಆದರೆ ಅವರ ನಿರೀಕ್ಷೆ ಹುಸಿಯಾಗ್ತಾ ಇದೆಯಲ್ಲ. ಎರಡೂ ಆಸ್ಪತ್ರೆಯಿಂದ ಸೇರಿ ಕೇವಲ ಒಂದೇ ಒಂದು ಸ್ಕ್ಯಾನಿಂಗ್ ಮಿಷನ್, ಎಷ್ಟು? ಒಂದು. ಒಂದು ದಿನದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಜನ ಮಾತ್ರ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋ ಅಂತಾಗುತ್ತೆ. ಉಳಿದ ರೋಗಿಗಳಿಗೆ ಅವಕಾಶ ಎಲ್ಲಿ? ಇದರ ಬಗ್ಗೆ ನೀವು ಯಾಕೆ ಗಮನ ಹರಿಸಿಲ್ಲ? ಹಾಗೆಯೇ ಜನೌಷಧಿ ಮಳಿಗೆಗಳು ಬಾಗಿಲು ಇಟ್ಟರೂ ಸಹ ತಾವು ಅದರ ಕಡೆ ಏಕೆ ಗಮನ ಹರಿಸಿಲ್ಲ?
ಶಿರಾದಲ್ಲಿ ನಡೆಯುತ್ತಿದೆಯಾ ಮೆಡಿಕಲ್ ಮಾಫಿಯಾ? ನನಗೇನೋ ಹಾಗೆ ಅನ್ನಿಸ್ತಾ ಇದೆ. ಏಕೆಂದರೆ ಈ ಹಿಂದೆ ಇದೇ ಸರ್ಕಾರಿ ಆಸ್ಪತ್ರೆ ಎದುರಿಗೆ ಕೇವಲ ಎರಡೇ ಎರಡು ಮೆಡಿಕಲ್ ಸ್ಟೋರ್ಗಳು ಮಾತ್ರ ಇದ್ದವು. ಒಂದು ಎಸ್ ಎಸ್ ಮೆಡಿಕಲ್, ಮತ್ತೊಂದು ಹನುಮಾನ್ ಮೆಡಿಕಲ್ಸ್. ಈಗ ಸುಮಾರು ಏಳು ಎಂಟು ಮೆಡಿಕಲ್ ಸ್ಟೋರ್ಗಳಾಗಿವೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಮಾತ್ರೆಗಳ ವಿತರಣೆ ಇದ್ದರೂ ಡಾಕ್ಟರ್ಗಳ ಪ್ರಿಸ್ಕ್ರಿಪ್ಷನ್ ಚೀಟಿಗಳು ಆಸ್ಪತ್ರೆಯಿಂದ ಹೊರಗೆ ಬರುತ್ತಾ ಇವೆ. ಇದರ ಬಗ್ಗೆ Atmiyavaani ಬಳಿಯಲ್ಲಿ ಸಾಕ್ಷ್ಯಾಧಾರಗಳು ಸಹ ಇದ್ದಾವೆ. ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಇದ್ದರೂ ಸಹ ಅಲ್ಲಿನ ವೈದ್ಯಾಧಿಕಾರಿಗಳು ಖಾಸಗಿ ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಪ್ರಿಸ್ಕ್ರಿಪ್ಷನ್ ಕೊಡ್ತಾ ಇದ್ದಾರೆ. ಯಾಕೆ? ಇದರ ಬಗ್ಗೆ ಯಾವುದೇ ರಾಜಕೀಯ ಮುಖಂಡರು ಚಕಾರವೆತ್ತುತ್ತಿಲ್ಲ. ಏಕೆ? ಜಿಲ್ಲಾ ಆರೋಗ್ಯ ವೈದ್ಯಾಧಿಕಾರಿಗಳ ಬಳಿ ಶಿರಾ ಆಸ್ಪತ್ರೆಗಳ ಬಗ್ಗೆ ಮಾತನಾಡಿದರೆ, ಒಂದೇ ಆಸ್ಪತ್ರೆ ಎರಡಲ್ಲ, ಸಂಬಳಕ್ಕಾಗಿ ಎರಡು ಎನ್ನುವ ಹೇಳಿಕೆ ಕೊಟ್ಟಂತಹ ಸುದ್ದಿಯನ್ನು ಪ್ರಸಾರ ಮಾಡಿದ ಮೇಲೂ ಈ ಆಸ್ಪತ್ರೆಯಲ್ಲಿ ಬಡವರಿಗೆ ಸರಿಯಾಗಿ ಸೌಲಭ್ಯ ಸಿಗ್ತಾ ಇಲ್ಲ. ನೂರಕ್ಕೆ ನೂರರಷ್ಟು ಸೌಲಭ್ಯವನ್ನು ಬಡವರಿಗೆ ಒದಗಿಸಲು ಪ್ರಾಮಾಣಿಕ ಪ್ರಯತ್ನಗಳು ಸಹ ನಡೆಯುತ್ತಿಲ್ಲ. ದಯಮಾಡಿ ಇಲ್ಲಿಯವರೆಗೂ ಆಗಿದ್ದು ಆಗಿ ಹೋಗಲಿ, ಇನ್ನು ಮುಂದೆಯಾದರೂ ಈ ಬಾಗಿಲು ಬಡಿದಿರುವಂತಹ ಎರಡೂ ಜನೌಷಧಿ ಮಳಿಗೆಯನ್ನು ತೆರೆಸುವ ಮೂಲಕ ಹಾಗೂ ವೈದ್ಯಾಧಿಕಾರಿಗಳ ಶಿಫಾರಸ್ಸಿನ ಪ್ರಿಸ್ಕ್ರಿಪ್ಷನ್ ಸ್ಲಿಪ್ ಸರ್ಕಾರಿ ಆಸ್ಪತ್ರೆಯ ಗೇಟ್ ದಾಟಿ ಹೊರಗೆ ಬರದಂತೆ ಕಾನೂನು ಕ್ರಮವನ್ನು ಆಡಳಿತ ಪಕ್ಷದವರು ಮತ್ತು ವಿರೋಧ ಪಕ್ಷದವರು ಸೇರಿ ಸರ್ಕಾರಿ ಆಸ್ಪತ್ರೆಯಲ್ಲಿನ ಆಡಳಿತವನ್ನು ಚುರುಕು ಮುಟ್ಟಿಸುವರೆ ಕಾದು ನೋಡೋಣ. ನೋಡ್ತಾ ಇರಿ ನಿಮ್ಮ ನೆಚ್ಚಿನ Atmiyavaani. ನಿಮ್ಮ ಬೆಂಬಲ ಸದಾ ನಮಗೆ ಇರಲಿ. ನಮ್ಮನ್ನು ಟ್ವಿಟ್ಟರ್, ಯೂಟ್ಯೂಬ್, ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ದಯವಿಟ್ಟು ನಮ್ಮನ್ನು ಬೆಂಬಲಿಸಿ. ವಂದೇ ಮಾತರಂ. ಜೈ ಹಿಂದ್.
ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಹಾಗೂ ಸಕಾರಾತ್ಮಕ ಕಲಿಕೆಯ ಅನುಭವಗಳ ಮೂಲಕ ಉತ್ತಮ ಶಿಕ್ಷಣ ಪಡೆಯಲು ನಿಮ್ಮ ಮಕ್ಕಳನ್ನು ನಮ್ಮ the Florence public ಶಾಲೆಗೆ ಸೇರಿಸಿರಿ. ಹೆಚ್ಚಿನ ಮಾಹಿತಿಗಾಗಿ the Florence public ಶಾಲೆಗೆ ಬೆಳಿಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆಯೊಳಗೆ ಭೇಟಿ ನೀಡಿ. Mobile number double nine triple zero three eight one zero one eight six one eight three four five one three one.